ಸೊ ಎಲ್ರಿಗೂ ನಮಸ್ಕಾರ. Saraswati tech hub YouTube channel ಅಲ್ಲಿ ನಾನ್ ನಿಮ್ಮ ರಮೇಶ್ ರಾಥೋಡ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಹಳಷ್ಟು ಇಂಪಾರ್ಟೆಂಟು. ಒಂದು ಗ್ರಾಮ ಒನ್ ಫ್ರಾಂಚೈಸಿ ಬಗ್ಗೆ ಇದೆ. ಆ ಗ್ರಾಮ ಒನ್ ಫ್ರಾಂಚೈಸಿ ಬಿಟ್ಟಿದ್ದಾರೆ, ಯಾವ್ಯಾವ ಜಿಲ್ಲೆಗಳಲ್ಲಿ ಎಷ್ಟೊಂದು ಫ್ರಾಂಚೈಸಿಗಳು ಬಿಟ್ಟಿದ್ದಾರೆ ಎಲ್ಲ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಇದೀವಿ. ಯಾರಾದ್ರೂ ನ್ಯೂ ಕಮರ್ ಇದ್ರೆ ನನ್ನ ವಿಡಿಯೋನ ಲೈಕ್, ಶೇರ್ ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನ್ನ ವಿಡಿಯೋಗಳು ನಿಮ್ಗೆ ಮೊದಲು ಸಿಗುತ್ತೆ. ಸೊ ವಿಡಿಯೋ ನೋಡ್ತಾ ಇರಿ, ಹಾಗೆ ನಮ್ಮನ್ನ ಪ್ರೋತ್ಸಾಹಿಸಿ. ನೋಡಿ, ಗ್ರಾಮ ಒನ್ ಫ್ರಾಂಚೈಸಿ ತಗೊಂಡು ನೀವು ಒಂದು ಸ್ಟಾರ್ಟ್ಅಪ್ ಬಿಸ್ನೆಸ್ ನ ಸ್ಟಾರ್ಟ್ ಮಾಡಬಹುದು. ಬಹಳಷ್ಟು ಒಳ್ಳೆ ಇನ್ಕಮ್ ಕೊಡೋ ಒಂದು ಫ್ರಾಂಚೈಸಿ ಇದು. ಎಲ್ಲೆಲ್ಲಿ ಬಿಟ್ಟಿದ್ದಾರೆ ಅಂದ್ರೆ ನೀವು ಇಲ್ಲಿ ನೋಡಬಹುದು, ಕಲಬುರ್ಗಿ ಮತ್ತೆ ಮೈಸೂರು ವಿಭಾಗದ ಜಿಲ್ಲೆಗಳಲ್ಲಿ ಈ ಗ್ರಾಮ ಒನ್ ಫ್ರಾಂಚೈಸಿನ ಬಿಟ್ಟಿದ್ದಾರೆ. ಓಕೆ, ಸೊ ಯಾವಾಗಿಂದಪ್ಪ ಫಸ್ಟ್ ಬಿಟ್ಟಿದ್ದಾರೆ ಅಂದ್ರೆ ಇಲ್ಲಿ ಆ ದಿನಾಂಕ ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹದಿನೈದು ಒಂದು ಎರಡ್ ಸಾವಿರದ ಇಪ್ಪತ್ತು ಐದರವರೆಗೆ ಆರು ಗಂಟೆವರೆಗೆ ನೀವು ಗ್ರಾಮ ಒನ್ ಫ್ರಾಂಚೈಸಿನ ಅಪ್ಲಿಕೇಶನ್ ಹಾಕೋಬಹುದು. ಓಕೆ, ಸೊ ಯಾವ ಯಾವ ಜಿಲ್ಲೆಗಳಲ್ಲಿ ಎಷ್ಟೆಷ್ಟು ಒಂದು ಫ್ರಾಂಚೈಸಿ ಬಿಟ್ಟಿದ್ದಾರೆ ಅದನ್ನು ಕೂಡ ನಾವು ಈ ವಿಡಿಯೋದಲ್ಲಿ ನೋಡೋಣ. ಸ್ವಲ್ಪ ಡೌನಿಗೆ ಬಂದ್ರೆ ನಿಮ್ಗೆ ಯಾವ್ಯಾವ ಜಿಲ್ಲೆಗಳಲ್ಲಿ ಎಷ್ಟೊಂದು ಫ್ರಾಂಚೈಸಿ ಇದೆ ಅಂತ ಗೊತ್ತಾಗುತ್ತೆ. ಓಕೆ, ಸೊ ಬೀದರಲ್ಲಿ ಒಂಬತ್ತು ಫ್ರಾಂಚೈಸಿ ಇದೆ, ಚಾಮರಾಜನಗರದಲ್ಲಿ ಎರಡಿದೆ, ಚಿಕ್ಕಮಗಳೂರು ಹದಿನೇಳು ಇದೆ, ದಕ್ಷಿಣ ಕನ್ನಡ ಎರಡಿದೆ, ಹಾಸನ್ನು ಒಂದಿದೆ, ಕಲಬುರ್ಗಿ ಒಂದಿದೆ, ಕೊಡಗು ಏಳಿದೆ, ಉಡುಪಿ ಒಂದಿದೆ, ವಿಜಯನಗರ ಹನ್ನೆರಡು. ಸೊ ಈ ತರ ಒಂದು ಟೋಟಲ್ ಐವತ್ತೆರಡು ನಿಮ್ಗೆ ಫ್ರಾಂಚೈಸಿ ಅವೈಲೇಬಲ್ ಇದೆ. ಯಾರಾದ್ರೂ ಈ ಜಿಲ್ಲೆಗೆ ಸಂಬಂಧಪಟ್ಟವರಿದ್ರೆ ಈ ಅಪ್ಲಿಕೇಶನ್ ನ ಮಿಸ್ ಮಾಡ್ಕೋಬೇಡಿ. ತುಂಬಾ ಒಳ್ಳೆ ಅಪರ್ಚುನಿಟಿ. ಯಾವುದೇ ಎಜುಕೇಶನ್ ಅಂದ್ರೆ ಪಿ ಯು ಸಿ ಇರಬಹುದು, I T I ಇರಬಹುದು, ಡಿಪ್ಲೊಮಾ ಇರಬಹುದು, ಡಿಗ್ರಿ ಇರಬಹುದು, ಹೈಯರ್ ಡಿಗ್ರಿ ಇರಬಹುದು, ನೀವು ಎಲ್ಲರೂ ಇದನ್ನ ಅಪ್ಲೈ ಮಾಡಬಹುದು. ತುಂಬಾ ಒಳ್ಳೆ ಫ್ರಾಂಚೈಸಿ ಇದು. ಓಕೆ, ಸೊ ಇದೇ ವಿಡಿಯೋದಲ್ಲಿ ಯಾವ ತರ ಅಪ್ಲೈ ಮಾಡಬೇಕು ಅದನ್ನು ಕೂಡ ತೋರಿಸ್ಕೊಡ್ತೀನಿ, ಅಪ್ಲೈ ಮಾಡಿ. ಓಕೆ, ಸೊ ನೀವು ಸ್ವಲ್ಪ ಮೇಲೆ ಹೋದ್ರೆ ಇಲ್ಲೊಂದು ಲಿಂಕ್ ಕೊಟ್ಟಿದ್ದಾರೆ. ಓಕೆ, ನೋಡಿ, ಅಭ್ಯರ್ಥಿಗಳಿಂದ ಅರ್ಜಿಯನ್ನು ಆನ್ಲೈನ್ ಮೂಲಕ ಸ್ವೀಕರಿಸಲು ಅಂತ ಇಲ್ಲಿ ಒಂದು ಅಪ್ಲಿಕೇಶನ್ ನಂಬರ್ ಇದೆ, ಸಾರಿ ಲಿಂಕ್ ಇದೆ. ಇಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಏನೇನ್ ಡಾಕು ಏನೇನ್ ಕೇಳ್ತಾ ಇದೆ ಅದನ್ನ ನಾವು ಕಂಪ್ಲೀಟ್ ಆಗಿ ಬಹಳಷ್ಟು ಯೋಚನೆ ಮಾಡಿ ಇದನ್ನ ತುಂಬಬೇಕು. ಸ್ವಲ್ಪ ಯಾಮಾರಿದ್ರು ಅಪ್ಲಿಕೇಶನ್ ರಿಜೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಓಕೆ, ಸೊ ನೋಡಿ, ಅಪ್ಲಿಕೇಶನ್ ನೇಮ್ ಹಾಕ್ಬೇಕು, ಜೆಂಡರ್ ಹಾಕ್ಬೇಕು, ಡೇಟ್ ಆಫ್ ಬರ್ತ್ ಹಾಕ್ಬೇಕು, ಮೊಬೈಲ್ ನಂಬರ್ ಹಾಕಿ, ಕರೆಕ್ಟ್ ಆಗಿ ಇರೋ ಇಮೇಲ್ I D hockey, qualification ಹಾಕಿ, ಯಾವ ಜಿಲ್ಲೆ ಅಂತ ಹಾಕಿ, ಯಾವ ತಾಲೂಕು ಅಂತ ಹಾಕಿ, ಯಾವ ಗ್ರಾಮ ಪಂಚಾಯತ್ ಅಂತ ಕಂಪ್ಲೀಟ್ ಆಗಿ ನೀಟಾಗಿ ಹಾಕಿ. ಓಕೆ, ಆಮೇಲೆ ಸ್ವಲ್ಪ ನೀವು ಡೌನಿಗೆ ಬಂದ್ರೆ ಯಾವ್ಯಾವ ಡಾಕ್ಯುಮೆಂಟ್ಗಳು ನೀವು ಅಪ್ಲೋಡ್ ಮಾಡಬೇಕು ಅದನ್ನು ಕೂಡ ಇಲ್ಲಿದೆ. ನೀವು ಫಸ್ಟ್ ಪ್ಯಾನ್ ಕಾರ್ಡ್ ಹಾಕಿ, ಆಧಾರ್ ಕಾರ್ಡ್ ಹಾಕಿ, ಒಂದು ಪಾಸ್ಬುಕ್ ಅಥವಾ ಕ್ಯಾನ್ಸಲ್ ಚೆಕ್ ನ ಹಾಕಿ, ಆಮೇಲೆ ಶಾಪ್ ಇನ್ಸೈಡ್ ಮತ್ತೆ ಔಟ್ಸೈಡ್ ಫೋಟೋಗಳನ್ನ ಹೊಡ್ಕೊಂಡು ಮರ್ಜ್ ಮಾಡ್ಕೊಂಡು, ಒಳಗಡೆದು ಮತ್ತೆ ಹೊರಗಡೆದು ಎರಡೂ ಒಂದು ಫೋಟೋ ಹೊಡ್ಕೊಂಡು ಮರ್ಜ್ ಮಾಡಿ ಹಾಕ್ಬೇಕು. ಆಮೇಲೆ ಹೈಯರ್ ಎಜುಕೇಶನ್ ಏನಿದೆ ಅದು ಆ ಸರ್ಟಿಫಿಕೇಟ್ ನ ಇಲ್ಲಿ ನೀವು ಹಾಕಿ, ಇಲ್ಲಿ ಸಬ್ಮಿಟ್ ಬಟನ್ ಅಂತ ಇದೆ. ಸೊ ಇದರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ. ಸೊ ಈ ತರ ಒಂದು ಅಪ್ಲಿಕೇಶನ್ ನೀವು ಆನ್ಲೈನ್ ಅಲ್ಲಿ ಹಾಕೋಬೇಕಾಗುತ್ತೆ. ಓಕೆ, ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡ್ತಾ ಇರಿ. Thank you very much.